ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಬಾಯಲ್ಲಿ ನೀರು ಬರಿಸುವಂಥ ಸ್ಪೆಷಲ್ ಸೈಡ್ ಡಿಶ್ ರೆಸಿಪಿ. ಇದನ್ನು ಮೊಸರನ್ನ, ಸಾರನ್ನ, ತಿಳಿ ಸಾರನ್ನ, ಪರಾಟಗಳು, ರೊಟ್ಟಿಗಳು ಇದ್ರದ ಎಲ್ಲವುದ್ರ ಜೊತೆಲೂ ನಂಚ್ಕೊಂಡು ತಿನ್ಬೋದು. ದಿಢೀರ್ ಮೊಸರು ಮೆಣಸಿನ್ಕಾಯಿನ ರೆಸಿಪಿ ಇವತ್ತಿನ ವಿಶೇಷ. ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಈ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಕಡಿಮೆ ಇರೋದು ಬ್ಯಾಡಗಿ ಹಸಿರು ಮೆಣಸಿನ್ಕಾಯಿ. ಖಾರ ಇರೋ ಹಸಿರು ಮೆಣಸಿನ್ಕಾಯಿನ ಉಪಯೋಗ ಮಾಡೋಕ್ಕೆ ಹೋಗ್ಬೇಡಿ, ತೀರಾನೇ ಜಾಸ್ತಿ ಖಾರ ಖಾರ ಅನಿಸುತ್ತೆ. ಯಾವ ಹಸಿರು ಮೆಣಸಿನ್ಕಾಯಲ್ಲಿ ಖಾರ ಕಡಿಮೆ ಇರುತ್ತಲ್ಲ ಅದನ್ನೇ ಉಪಯೋಗ ಮಾಡಿ. ನಾನು ಬ್ಯಾಡಗಿ ಹಸಿರು ಮೆಣಸಿನ್ಕಾಯಿನ ಉಪಯೋಗ ಮಾಡ್ತಾಯಿದ್ದೀನಿ. ಸುಮಾರು ಒಂದು ನೂರಿಂದ ನೂರೈವತ್ತು ಗ್ರಾಮ್ಸಷ್ಟು ಹಸಿರು ಮೆಣಸಿನ್ಕಾಯಿನ ಸೀಳಿ ಉಪಯೋಗ ಮಾಡಬೇಕು. ಮಸಾಲೆ ಎಲ್ಲ ಒಳಗೋಗುತ್ತೆ, ಆಮೇಲೆ ಇದನ್ನು ಹುರ್ಕೊಳ್ಳೋವಾಗ ಸೆಡಿಯೋದಿಲ್ಲ. ಮುಂದಿನ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಧನಿಯಾ, ಜೀರಿಗೆ, ಸಾಸಿವೆ, ಸೋಂಪು ಎಲ್ಲವುದನ್ನು ತಲಾ ಒಂದೊಂದು ಚಮಚದಷ್ಟು, ಒಂದೊಂದು ಟೇಬಲ್ ಸ್ಪೂನಷ್ಟು. ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಪದಾರ್ಥಗಳನ್ನ ಸುಮಾರು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಹಾಕ್ಕೊಂಡ್ರೆ ಮೆಂತ್ಯ ಕಾಳಿನ ಅವಶ್ಯಕತೆ ಇಲ್ಲ. ಸಾಸಿವೆ ಮತ್ತು ಮೆಂತ್ಯ ಕಾಳು ಎರಡೂ ಉಪಯೋಗ ಮಾಡಿಬಿಟ್ರೆ ಕಹಿ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಮೆಂತ್ಯನ ಅವಾಯ್ಡ್ ಮಾಡಿದ್ದೀನಿ, ಹಾಕ್ತಾಯಿಲ್ಲ. ಈಗ ಈ ಪದಾರ್ಥಗಳನ್ನ ಹುರಿದಿದ್ದಾಗಿದೆ. ತಣ್ಣಗಾದ ಮೇಲೆ ಪುಡಿ ಮಾಡ್ಕೋಬೇಕು. ಅಷ್ಟರಲ್ಲೇ ಬೇರೆ ಸ್ಟೆಪ್ಪುಗಳನ್ನ ಮಾಡ್ಕೊಳ್ಳೋಣ. ಬಾಣಲೆಯಲ್ಲಿ ಒಂದರಿಂದ ಎರಡು ಚಮಚದಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗೋಕ್ಕೆ ಮುಂಚೆನೇ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ರೆ ಒಳ್ಳೆಯದು, ಘಾಟು ಜಾಸ್ತಿ ಆಗಲ್ಲ. ಗ್ಯಾಸ್ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದರಿಂದ ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮೆಣಸಿನ್ಕಾಯಿ ಘಾಟು ಕಡಿಮೆ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಮುಂದೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಅರಿಶಿನ ಸ್ವಲ್ಪ. ಒಂದರಿಂದ ಎರಡು ನಿಮಿಷ, ಎರಡು ನಿಮಿಷನೂ ಜಾಸ್ತಿ, ಒಂದರಿಂದ ಒಂದೂವರೆ ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹುರಿದಿಟ್ ಹುರಿದಿಟ್ಕೊಂಡಿರೋ ಹುರಿದಿಟ್ಕೊಂಡಿರೋ ಪದಾರ್ಥಗಳು ತಣ್ಣಗಾಗಿದೆ. ಪುಡಿ ಮಾಡ್ಕೋಬೇಕು. ಇದು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು. ಪುಡಿ ಹಾಕ್ಕೊಂಡ್ಮೇಲೆ ಒಂದು ಇಪ್ಪತ್ತು ಸೆಕೆಂಡಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗಿದಾಗಿದೆ. ಇದಕ್ಕೆ ಮೊಸರನ್ನ ಸೇರಿಸ್ಕೋಬೇಕು. ಈಗ ಬಿಸಿ ಇದೆ, ಸ್ವಲ್ಪ ಮಟ್ಟಕ್ಕಷ್ಟು ತಣ್ಣಗಾದ ಮೇಲೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಮೊಸರನ್ನ ಸೇರಿಸ್ಕೋಬೇಕಾಗತ್ತೆ. ಈಗ ಮೆಣಸಿನ್ಕಾಯಿ ಎಲ್ಲ ತಣ್ಣಗಾಗಿದೆ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರು. ಮೊಸರನ್ನ ಹಾಕೊಂಡ್ಮೇಲೆ ಚೆನ್ನಾಗಿ ಕಲಸ್ಕೋಬೇಕು. ಕೊನೆಯಲ್ಲಿ ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಹಿಂಗನ್ನ ಉಪಯೋಗ ಮಾಡಿದ್ದೆ. ಇದು ಫ್ರಿಡ್ಜಲ್ಲಿಟ್ಟೆ ಸ್ಟೋರ್ ಮಾಡಬೇಕು. ಮೊಸರನ್ನ ಹಾಕ್ಕೊಳ್ತಾ ಇದ್ದೀವಲ್ಲ, ಅದಕ್ಕೋಸ್ಕರವಾಗಿ ಫ್ರಿಡ್ಜಲ್ಲಿಟ್ಟರೆ ಸುಮಾರು ಒಂದು ಹತ್ತು ದಿವಸ ಆದರೂ ಕೆಡಲ್ಲ, ಚೆನ್ನಾಗಿರುತ್ತೆ. Thank you for watching. ಧನ್ಯವಾದಗಳು.